ಮಾಡ್ಬೇಕಾದ್ರೆ ಅಪ್ಪ ಎದುರುಗಡೆ ಇದ್ರು. ಈಗ ಕಟ್ಟಾಗ್ತಕ್ಕಂಗೆ ದಬ ದಬ ಅಂತ.
ಸರ್, ಈಗ ಕೆಲಸ ಸರ್, ಕೆಲಸ ಮಾಡ್ಬೇಕಾದ್ರೆ ನಿಯತ್ತಾಗಿ ಮಾಡಲೇಬೇಕು. ಇಲ್ಲ ಸರ್, ಆ ಥರ ಇಲ್ಲ ಸರ್. ನಾನು ಡ್ಯಾಡಿ ಜೊತೆ ಯಾವಾಗಲೂ ಕಂಫರ್ಟಬಲ್ ಆಗಿದ್ದೀವಿ ಸರ್. ನಿಮಗೂ ಗೊತ್ತು ನಾವು ಹೆಂಗಿದ್ದೀವಿ ಅಂತ. ಆ್ಯಂಡ್ ಸೊ ಅವರಿದ್ದಾಗ ನನಗೆ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಏನು ಮಾಡೋದಕ್ಕೂ. ಸೊ ಲವ್ ಆಗಿರಲಿ, ಆ್ಯಕ್ಷನ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಏನಾದರೂ ನಾನು ಕೆಲಸ ಮಾಡಲೇಬೇಕು ಸರ್.
ಯಾವ ತರಹದ ಪಾತ್ರ ಇದು? ಏನ್ ಮಾಡ್ತೀರಾ ಈ ಸಿನಿಮಾ?
ಸರ್, ಈ ಪಾತ್ರ ಹೆಂಗೆ ಅಂದ್ರೆ ಒಂದ್ ಲೈನಲ್ಲಿ ಹೇಳಕ್ಕಾಗಲ್ಲ ಸರ್. ಈ ಪಾತ್ರ ತುಂಬಾ ಇಮೋಷನ್ಸ್ ಇಂದ ತುಂಬಿರೋ ಪಾತ್ರ, ಒಂದು ಮೆಚ್ಯೂರ್ ಪಾತ್ರ. ಅಂಡ್ ಒಬ್ಬ ಅಪ್ಪ ಮಗ, ಒಬ್ಬ ಮಗ ಅಪ್ಪನ ಹೆಂಗ್ ನೋಡ್ಕೋತಾನೆ, ಹೆಂಗ್ ಏನಾದ್ರು ಪ್ರಾಬ್ಲಮ್ ಆದ್ರೆ ಆ ಪ್ರಾಬ್ಲಮ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ಅಪ್ಪನ್ ತೊಂದರೆ ಆಗ್ದಂಗೆ. ಸೊ ನನ್ನ ಲವ್ ಸ್ಟೋರಿಯಲ್ಲೂ ಅಷ್ಟೇ, ಖುಷಿ ಅವ್ರ ಜೊತೆ ಹೆಂಗೆ ಅಂದ್ರೆ, ಸೊ ಅವ್ರಿಗೂ ಪ್ರಾಬ್ಲಮ್ ಆಗದೆ ನಾನು ಹೆಂಗ್ ಸಾಲ್ವ್ ಮಾಡ್ಬೇಕು, ಇಮೋಷನ್ಸ್ ಇಂದಾನೆ, ಡೈಲಾಗ್ಸ್ ಇಂದಾನೆ ಸಾಲ್ವ್ ಮಾಡ್ತಾನೆ ಅಥವಾ ಸೊ ಆ ಥರ ಒಂದು ಪಾತ್ರ, ಒಬ್ಬ ಒಳ್ಳೆ ಮಗನ ಪಾತ್ರ, ಒಬ್ಬ ವೆರಿ ತುಂಬಾ ಮುಗ್ಧ, ಬಟ್ ಬಾಯ್ ನೆಕ್ಸ್ಟ್ ಡೋರ್ ಅಂತ ಹೇಳ್ತಾರಲ್ಲ, ಬಾಯ್ ನೆಕ್ಸ್ಟ್ ಡೋರ್, ತುಂಬಾ ಮುಗ್ಧ, ಬಟ್ ಮುಗ್ಧ ಕಾಣಿಸ್ತಾನೆ. ಬಟ್ ನಮ್ ಡೈರೆಕ್ಟರ್ ಹೆಂಗ್ ತೋರಿಸಿದಾರ ಪಾತ್ರ ಅಂದ್ರೆ ಬಹಳ ಚಾಲಾಕಿಯಿಂದಾನೇ ಇವಾಗ ಮ್ಯಾನೇಜ್ ಮಾಡ್ತಾ ಇರ್ತಾನೆ ಇಮೋಷನ್ಸ್ ನ, ಇಬ್ರು ಕ್ಯಾರೆಕ್ಟರ್ಸ್ ನ. ಸೊ ಆ ಥರದೊಂದು ಪಾತ್ರ ಸರ್.
ಈ ಮುತ್ತಣ್ಣ ಏನಾಗಿರ್ತಾನೆ, ಮಗ ಏನಾಗಿರ್ತಾನೆ?
ಮುತ್ತಣ್ಣ ಆಕ್ಚುಲಿ ಒಂದು ಮೇಜರ್ ಆಗಿರ್ತಾರೆ sir, military, ex military. So ಅವರು he'll be retired. And ಈ ಮಗನ ಕೆಲಸ ಏನಾಗಿರುತ್ತೆ ಅಂದ್ರೆ ಅವ್ರನ್ನ ನೋಡ್ಕೊಳ್ಳೋದು. ಸೊ ಅಷ್ಟೇ. ಸೊ ಹೀಸ್ ಅವರಿಬ್ರು ಅನ್ಯೋನ್ಯವಾಗಿ ಆರಾಮಾಗಿ ಅವ್ರ ಜೀವನದಲ್ಲಿ ಅವ್ರವ್ರ ಬಾಳಲ್ಲಿ ಇರ್ತಾರೆ ಸರ್. ಆ ತರ ಒಂದು ರಿಲೇಶನ್ಶಿಪ್ ಅವರಿಬ್ಬರದು. ಸೊ ಒಂದು ಆ ತರ ಇರೋ ಸಿಚುವೇಶನ್ ಅಲ್ಲಿ ಒಂದು ಲವ್ ಸ್ಟೋರಿ ಬಂದಾಗ ಟ್ಯಾಂಜೆಂಟ್ಸ್ ಹೆಂಗ್ ಚೇಂಜ್ ಆಗುತ್ತೆ, ಇಮೋಷನ್ಸ್ ಹೆಂಗ್ ಚೇಂಜ್ ಆಗುತ್ತೆ, ಸೊ ಬಾಂಧವ್ಯಗಳು ಹೆಂಗ್ ಚೇಂಜ್ ಆಗುತ್ತೆ. ಸೊ ಅಂಡ್ not just ನಮ್ಮ ಮನೇಲಲ್ಲ, ಹೀರೋಯಿನ್ ಮನೇಲೂ ಅಷ್ಟೇ, ಅವ್ರ ಅಪ್ಪನ ಜೊತೆ ಹೆಂಗಿರ್ತಾರೆ. ಸೊ ಅಲ್ಲಿ ಇದರಿಂದ ಏನೇನ್ ಸಣ್ಣ ಸಣ್ಣ ವಿಷಯ ಸರ್, ಸಣ್ಣ ಸಣ್ಣ ವಿಷಯ ಅಂದ್ರೆ ಎಲ್ಲ ದೊಡ್ಡದಾಗೋದಲ್ಲ, ಇಮೋಷನ್ಸ್ ತುಂಬುತ್ತೆ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ. ಸೊ ಆ ಥರ ಒಂದು ಕತೆ. ಅಂಡ್ ಬಹಳ ಬಹಳ ಸೊಗಸಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಸರ್. ಅಂಡ್.